ಶ್ರೀ ರಾಘವೇಂದ್ರ ತೀರ್ಥರು ತಮ್ಮ ಸಂಚಾರ ಕಾಲದಲ್ಲಿ ಪಾಲಿಸುತ್ತಿದ್ದ ನಿತ್ಯ ನೈಮಿತ್ತಿಕ ಕರ್ಮಗಳನ್ನು ತಿಳಿಯೋಣ ಬನ್ನಿ. ಶ್ರೀ ರಾಘವೇಂದ್ರ ತೀರ್ಥರು ಕುಂಭಕೋಣದಲ್ಲಿಯೇ ವಾಸಿಸದೆ ತೀರ್ಥಯಾತ್ರೆಯನ್ನು ಕೈಗೊಂಡು ಬಿಟ್ಟರು. ಮಠದ ಸಮಸ್ತ ಪರಿವಾರ ಸಮೇತರಾಗಿ ಹೊರಟು ಇಡೀ ಭರತಖಂಡದ ಪ್ರತಿಯೊಂದು ಕ್ಷೇತ್ರಕ್ಕೂ ದರ್ಶನವಿತ್ತರು. ಸಕಲ ಸತ್ತೀರ್ಥಗಳಿಗೆ ಹೋಗಿ ಮಿಂದರು. ನದಿ ನದಿಗಳಲ್ಲಿ ಸ್ನಾನ ಮಾಡಿದ್ದರು. ಹಿಮಾಲಯದಿಂದ ಕನ್ಯಾಕುಮಾರಿಯವರೆಗೆ ಪ್ರವಾಸ ಮಾಡುತ್ತಾ ಅಲ್ಲಲ್ಲಿ ದಿನದಿನವೂ ಬಿಡಾರ ಹೂಡುತ್ತಾ ಅಲ್ಲಲ್ಲಿಯ ಸುಜನರಿಗೆ ಮಧ್ವ ಸಿದ್ಧಾಂತದ ತತ್ವಗಳನ್ನು ಬೋಧಿಸುತ್ತಾ ಅವರನ್ನು ತಮ್ಮ ಶಿಷ್ಯರನ್ನಾಗಿ ಪರಿವರ್ತಿಸುತ್ತಾ ಅವರನ್ನು ಉದ್ಧರಿಸುತ್ತಾ ಸಾಗಿದರು. ಈ ರೀತಿ ಸಾಗಿದಾಗ ಅವರು ಎಲ್ಲಿಯೇ ಬಿಡಾರ ಹೂಡಲಿ ಸನ್ಯಾಸಿಯನ್ನು ಪಾಲಿಸತಕ್ಕ ನಿತ್ಯ ನೈಮಿತ್ತಿಕ ಕರ್ಮಗಳನ್ನು ತುಸು ಕೂಡ ಲೋಪಗೊಳ್ಳದಂತೆ ಪಾಲಿಸುತ್ತಿದ್ದರು. ಅರುಣೋದಯ ಸ್ನಾನ ಜಪ ತಪಾದಿಗಳನ್ನು ಪೂರೈಸಿಕೊಂಡು ಪ್ರಾತಃ ಕಾಲದಲ್ಲಿ ಮಠದಲ್ಲಿದ್ದ ವಿದ್ಯಾರ್ಥಿಗಳಿಗೆ ಪಾಠ ಹೇಳುತ್ತಿದ್ದರು. ಮಧ್ಯಾಹ್ನ ಶ್ರೀ ಮೂಲ ರಾಮದೇವರ ಪೂಜೆ ಮಾಡುತ್ತಿದ್ದರು. ಬಹು ಪುರಾತನ ಕಾಲದಿಂದಲೂ ಪರಂಪರೆಯಾಗಿ ಬಂದ ಪಟ್ಟದ ದೇವರುಗಳಾದ ಶ್ರೀ ಮೂಲ ರಾಮದೇವರು, ಸರ್ವಜ್ಞಾಚಾರ್ಯ, ಕರಾರ್ಜಿತ ದಿಗ್ವಿಜಯ ರಾಮದೇವರು, ವೈಕುಂಠ ವಾಸುದೇವರು, ಶ್ರೀ ಜಯತೀರ್ಥ ಕರಾರ್ಚಿತ ಜಯರಾಮದೇವರು, ಶ್ರೀ ವ್ಯಾಸಮುಷ್ಟಿ ಮೊದಲಾದ ದೇವರುಗಳನ್ನಿಟ್ಟು ತದೇಕಧ್ಯಾನರಾಗಿ ಅವುಗಳನ್ನು ಪೂಜಿಸುವಾಗ ಶ್ರೀಮನ್ನಾರಾಯಣನು ಆಯಾ ಮೂರ್ತಿಗಳಲ್ಲಿ ಆಯಾ ರೂಪಗಳಲ್ಲಿ ಪ್ರತ್ಯಕ್ಷವಾಗಿಯೇ ಬಂದು ನಿಂತು ಪೂಜೆ ಸ್ವೀಕರಿಸುತ್ತಿದ್ದನು. ಶ್ರೀ ರಾಘವೇಂದ್ರ ತೀರ್ಥರು ಕೇವಲ ಮೂರ್ತಿ ಪೂಜಕರಾಗಿರದೆ ಆಯಾ ಮೂರ್ತಿಗಳಲ್ಲಿ ಆಯಾ ಶ್ರೀಹರಿಯ ರೂಪಗಳನ್ನು ತಂದು ಪ್ರತಿಷ್ಠಾಪಿಸಿ ಪೂಜಿಸುತ್ತಿದ್ದರೆಂದು ಹೇಳಲಾಗುತ್ತದೆ. ಶ್ರೀಮಠದ ಅಗ್ರ ಪಟ್ಟದ ದೇವರು ಮೂಲರಾಮದೇವರು. ಇದಲ್ಲದೆ ಪಚ್ಚಿಯ ವೈಕುಂಠ ವಾಸುದೇವರ ಮೂರ್ತಿಯು ಎಲ್ಲರ ಕಣ್ಣಿಗೂ ಎದ್ದು ಕಾಣಿಸುವಂಥದ್ದಾಗಿವೆ. ಇದನ್ನು ಮೂಲದಲ್ಲಿ ದ್ವಾಪರ ಯುಗದಲ್ಲಿ ಶ್ರೀಕೃಷ್ಣನ ಅಷ್ಟಮಹಿಷಿಯರಲ್ಲಿ ಒಬ್ಬಳಾದ ನೀಲಾದೇವಿಯು ಪ್ರತಿನಿತ್ಯವೂ ಪೂಜಿಸುತ್ತಿದ್ದಳೆಂದು ಅದು ಪಾಂಡ್ಯ ದೇಶದ ರಾಜಮನೆತನಕ್ಕೆ ತಲೆತಲಾಂತರಿಂದ ಬಂದು ಬಿಟ್ಟಿತು. ಶ್ರೀ ವಿಬುಧೇಂದ್ರರ ಕಾಲದಲ್ಲಿ ಪಾಂಡ್ಯ ದೇಶದ ರಾಜನು ಶ್ರೀಗಳ ವರ್ಚಸ್ಸಿಗೆ ಶರಣಾಗತನಾಡಿ ಅದನ್ನು ಅವರಿಗೆ ಪೂಜಿಸಲು ಕೊಟ್ಟಿದ್ದನು. ಮತ್ತು ಶ್ರೀ ರಾಘವೇಂದ್ರ ತೀರ್ಥರು ಜಪತಪದಲ್ಲಿದ್ದಾಗ ದೇವರ ಪೂಜೆಯಲ್ಲಿ ಕುಳಿತು ಮೈಮರೆತಾಗ ಶ್ರೀಹರಿಯು ವೇಣುಗೋಪಾಲ ರೂಪದಿಂದ ಬಂದು ಅವರಿಗೆ ದರ್ಶನವಿತ್ತು ಅವರೆದುರು ನಿಲ್ಲುತ್ತಿದ್ದನು. ಇದಕ್ಕೆ ಕಾರಣವೆಂದರೆ ಶ್ರೀ ರಾಘವೇಂದ್ರ ತೀರ್ಥರು ಹಿಂದಿನ ಜನ್ಮದಲ್ಲಿ ಶ್ರೀ ವ್ಯಾಸರಾಯರಾಗಿದ್ದಾಗ ಶ್ರೀಕೃಷ್ಣ ಮಂತ್ರೋಪಾಸಕರಾಗಿ ಅದನ್ನು ಬಹಳ ಪ್ರಬಲ ರೀತಿಯಿಂದ ಮಾಡಿ ಅವನನ್ನು ಒಲಿಸಿಕೊಂಡಿದ್ದರು. ಈಗ ಈ ಅವತಾರದಲ್ಲಿ ಇವರು ಶ್ರೀ ಮೂಲರಾಮನ ಉಪಾಸನೆಯನ್ನು ಮಾಡುತ್ತಿದ್ದರು. ಅಭ್ಯಾಸ ಬಲದಿಂದ ಶ್ರೀ ಮೂಲರಾಮನಲ್ಲಿ ಶ್ರೀ ವೇಣುಗೋಪಾಲನನ್ನು ಕಾಣತೊಡಗಿದರು. ಆದುದರಿಂದ ಅವರು ಒಂದು ಚಿಕ್ಕದಾದ ಶ್ರೀ ವೇಣುಗೋಪಾಲ ಮೂರ್ತಿಯನ್ನು ಸುವರ್ಣದಲ್ಲಿ ತಯಾರಿಸಿ ಪೂಜಿಸತೊಡಗಿದರು.